ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮದಲ್ಲಿ ದುಷ್ಕರ್ಮಿಗಳು ಇಬ್ಬರು ರೈತರ ಸುಮಾರು ಹತ್ತು ಎಕರೆ ಗೋವಿನ ಜೋಳದ ಬೆಳೆಯನ್ನು ರಾತ್ರಿ ವೇಳೆ ಟ್ರ್ಯಾಕ್ಟರ್ ಮೂಲಕ ಹಾಳು ಮಾಡಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ವಾಸುದೇವ್ ಮೇಟಿ ಬಣ ಹಸಿರು ಸೇನೆ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾದ ನಾಗವೇಣಿ ಇವರು ರೈತ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು.
ಎಷ್ಟು ಎಕರೆ ಹೊಲ ರೀ ಇದು?
ಏಳು ಎಕರೆ ಚಿಲ್ಲರೆ.
ಏಳು ಎಕರೆ ಚಿಲ್ಲರ. ರಾತ್ರಿ ಮಾಡಿದ್ದ ಕಿಡಿಗೇಡಿತನನ್ರಿ?
ಆರು ಎಕರೆ ಗೋವಿಂದ ಹಾಕ್ಯಾನ್ರಿ ಅದ್ರಾಗ.
ಹಾಂ.
ಉಳಿದೆಲ್ಲ ಬೇರೆ ಬೇರೆ ಗೋಧಿ ಜೋಳ ಹಾಕ್ಯಾನ.
ಹಾಂ ರೀ.
ನಮ್ಮನೇ ನಾಲ್ಕು.
ಹಾಂ, ಟೋಟಲ್ ಇಷ್ಟು ಐತ್ರಿ ಇದು. ಈ ಹೊಲದಲ್ಲಿ ಇಷ್ಟು ಲಾಸ್ ಆಗೈತಿ ಪೂರ ರಾತ್ರಿ ಮಾಡಿರೋದು ಇದು ಕಿಡಿಗೇಡಿಗಳು.
ಏನು ರಾತ್ರಿ ಮಾಡ್ಯಾರ.
ಹಾಂ.
ಹಾರೋಗೇರಿ ಗ್ರಾಮದಲ್ಲಿ ಇವತ್ತು ರೈತರಿಗೆ ಅನ್ಯಾಯ ಆಗಿದೆ. ಈ ಹೊಲ ನೋಡಿ, ಇವಾಗ ರೈತರದ್ದು ಬಾಳೆ ನೋಡಿ ನಮಗೆ ಭಾಳ ನೋವಾಗಿದೆ. ಗಾಂಜಾಳ ಏಳು ಎಕರೆ ಹೊಲವನ್ನು ಕಿಡಿಗೇಡಿಗಳು ಎಲ್ಲ ಲಾಸ್ ಮಾಡಿದ್ದಾರೆ. ಆಮೇಲೆ ಇದನ್ನು ನೋಡಿದ್ರೆ ರೈತರಿಗೆ ಭಾಳ ನೋವಾಗಿರ್ತೈತಿ. ಸಾಲ ಸೂಲ ಮಾಡಿ ಬೀಜ ಗೊಬ್ಬರ ತಂದು ಹಾಕಿ ರೈತರು ಭಾಳ ಕಷ್ಟಪಟ್ಟು ಬೆಳೆದಿರ್ತಾರೆ. ಈ ಥರ ತಾವು ರೈತರಾಗಿ ಈ ಥರ ಮಾಡಬಾರ್ದು. ರೈತರು ಈ ಥರ ಮಾಡಿದ್ದಕ್ಕೆ ನಮಗೆ ಭಾಳ ನೋವಾಗೈತಿ. ನಾವು ಹಸಿರು ಸೇನೆ ಸಂಘಟನೆಗಳಿಂದ ವಾಸುದೇವ ಮೇಟಿಯವರ ಬಣದಿಂದ ಬಂದಿದ್ದೇವೆ. ನಾವು ರೈತರ ಮಕ್ಕಳು. ರೈ ರೈತರಿಗೆ ಈ ಥರ ಆಗೈತಿ ಅಂದರೆ ಈಗಲೇ ಕೂಡಲೇ ನೀವು ರ ಅಧಿಕಾರಿಗಳು ಕ್ರಮ ತಗೋಬೇಕು. ಇಲ್ಲ ಅಂದರೆ ನಮ್ಮ ಗ್ರಾಮದ ನಮ್ಮ ತಾಲೂಕಿನಲ್ಲಿ, ಮುಂಡ್ರಿಗಿ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ರೈತರಿಗೆ ಭಾಳ ಅನ್ಯಾಯ ಆಗಿದೆ, ಭಾಳ ಭಾಳ ಅನ್ಯಾಯ ಆಗೈತಿ. ಅದನ್ನ ನೋಡಿ ನಮ್ಮ ಕಣ್ಣಲ್ಲಿ ನೀರು ಬರ್ತೈತಿ, ರೈತರ ಕಣ್ಣಲ್ಲಿ ರಕ್ತ ಬರಾಕತ್ತೈತಿ. ಇದನ್ನೆಲ್ಲ ಅಧಿಕಾರಿಗಳು ಮನ್ನಿಸ್ಬೇಕು, ಮನ್ನಿಸ್ಬೇಕು, ಪರಿಹಾರ ಕೊಡಬೇಕು.
ಮುಂಡ್ರಿಗಿ ತಾಲೂಕು ಹಾರುಗೇರಿ ಗ್ರಾಮದ ರೈತನ ಜಮೀನಿನಲ್ಲಿ ಆದಂತಹ ತೊಂದರೆ, ರಾತ್ರಿ ದುಷ್ಕರ್ಮಿಗಳು ಮಾಡಿರ್ತಕ್ಕಂಥ ಕೃತ್ಯವಿದು. ಎಂಟು ಎಕರೆ, ಸುಮಾರು ಎಂಟು ಎಕರೆ ಗೋವಿನ ಜನ ಹೊಲದಲ್ಲಿ ಟ್ರ್ಯಾಕ್ಟರ್ನ ಈ ರೀತಿ ನುಕ್ಸಾನಿ ಮಾಡಿದ್ದಾರೆ. ಟ್ರ್ಯಾಕ್ಟರ್ ತೊಗೊಂಬಂದು ಇಂಜನ್ ಮುಖಾಂತರ
ಏ ಪೂರ ಹೊಡೆದ್ರಿ.
ಪೂರ್ತಿ ಹೊಲದಲ್ಲಿ ಈ ಥರ ಎಲ್ಲ ದೃಶ್ಯಗಳನ್ನು ನೋಡ್ರಿ ಇಲ್ಲಿ. ಹೆಂಗೆ ವೈಯಕ್ತಿಕವಾದ ದ್ವೇಷಗಳನ್ನು ಇಟ್ಕೊಂಡು ಜನರು ಈ ರೀತಿ ಮಾಡಿದ್ರೆ ರೈತ ಏನಾಗ್ಬೇಕು? ಈ ಥರ ಮಾಡಿದ್ರೆ ಪೂರ್ತಿ ಹೊಲದಲ್ಲಿ ಚಿನ್ನ ಚಿದ್ರ ಹಂಗೆ ಹೊಲ ಹೊಡೆದು ಬಿಟ್ಟಿದ್ದಾರೆ. ಬೆಳೆದು ನಿಂತ ಫಸಲು ಬಂದಂಥ ಬಂಗಾರದ ಬೆಳೆ ಇದು. ಹ್ಞೂ
ಪರ್ಪಲ್ಲಿ ಕೆಡಿಸ್ಬೇಕಂತ ಉದ್ದೇಶ ಇದೆ, ಏನಿಲ್ಲ.
ಬಂಗಾರದ ಬೆಳೆಯನ್ನು ಈ ರೀತಿ ದುಷ್ಕರ್ಮಿಗಳು ಮಾಡಿದ್ದಾರೆ. ಪೂರ್ತಿ ಇಡೀ ಹೊಲದಲ್ಲಿ ಹಾಂ
ಕಷ್ಟ ಆಗಿರ್ಬೋದು.
ಆರು ಎಕರೆ ಐತ್ರಿ ಹೆಂಗಿದೆ.
ಟೋಟಲ್ ಎಂಟು ಎಕರೆ ಹೊಲದಲ್ಲಿ ಆರು ಎಕರೆ ಲುಕ್ಸಾಣಿ ಮಾಡಿದ್ದಾರೆ ಈ ಥರ.
ಏಳು ಎಕರೆ ಹೊಲ ಒಟ್ಟು ಆರು ಎಕರೆ ಕಣೆ ಐತಿ. ನೀರಾವರಿ ಅದು ಒಣ ಬೇಸಾಯ ಆಡಿದ ನೀರಾವರಿ ಅದು.
ನೀರಾವರಿ ಇದು.
ದೊಡ್ಡ ಪೀಕ್ ತೆಗಿಯೋ ರೈತ.
ರೈತರಿಗೆ ಎಲ್ಲರಿಗೆ ಅನ್ಯಾಯ ಅಲ್ಲ ರೀ ಇದು. ಏನೇ ಇದ್ರು ಯಾರಿಗೇನು ಮಾಡಬಾರ್ದು.
ಯಾರ ಬಡಿಗೆ ಹೋಗಿದಾರವ ತಾನೇನ ತನ್ನ ಹೊಲ ಏನು.
ಹಾ ಅಲ್ರಿ, ಅಂತರ್ ಮ್ಯಾಗ ಹಿಂಗ್ ಬಾಯ್ ಸತ್ತರ್ ಮ್ಯಾಗ ಹಿಂಗ್ ಮಾಡಿದ್ರೆ ಹೆಂಗ?
ನಂತರ ಹಸಿರು ಸೇನೆಯಿಂದ ಎರಡು ಕುಟುಂಬಗಳಿಗೆ ಸಹಾಯ ಮಾಡುವ ಮೂಲಕ ರೈತರಿಗೆ ನೆರವಾದರು.
ತಹಸೀಲ್ದಾರ್ ಅಧಿಕಾರಿಗಳಾಗಿರ್ಬೋದು, ಇದನ್ನ ಜಲ್ದಿ ದಂಡ ಸರ್ಕಾರಕ್ಕೆ ಗಮನಕ್ಕೆ ತಂದು ಜಲ್ದಿ ಪರಿಹಾರ ರೈತರಿಗೆ ಕೊಡಬೇಕಂತ ಮನವತಿ ಮಾಡ್ಕೊತೀನಿ ನಾನು. ಯಾಕಂದ್ರೆ ನಾನು ಒಬ್ಬಳ ರೈತರ ಮಗಳು. ಇದು ನೋವು ಏನನ್ನೋದು ಪಕ್ಕ ರೈತ ದುಡ್ದವನಿಗೆ ಗೊತ್ತು ಮಾತ್ರ, ಇಲ್ಲ ಅಂದ್ರೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಅಧಿಕಾರಿಗಳಾಗಿರ್ಬೋದು, ಟೇಬಲ್ ಮ್ಯಾಗ ಕುತ್ಕೊಂಡು ಪೆನ್ನಿನಲ್ಲಿ ಬರೆಯೋಂಥ ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು. ಆಮೇಲೆ ಕೃಷಿ ಇಲಾಖೆಯವರು ಆದಷ್ಟು ಬೇಗ ಇದನ್ನು ಅಧಿಕಾರಿ ಕಿವಿಗಳಿಗೆ ಹಾಕಿ ರೈತರಿಗೆ ಒಂದು ಮ ಪರಿಹಾರ ಕೊಟ್ಟು ಅವರಿಗೆ ಮನ್ನಿಸ್ಬೇಕಂತ ನಾನು ಹೇಳ್ಕೊತೀನಿ.
ಭರಮಪ್ಪ ದೊಡ್ಡ ಕಾಟಪ್ಪ ಪೂಜಾರ, ಗ್ರಾಮ ದೇವತೆ ಪೂಜಾರಿವ.
ಹಾಂ, ಹಾರೋಗಿರಿ ಗ್ರಾಮದ ಪೂಜಾರಿ ಅದು.
ಹೌದು.
ಹಾಂ, ಇದು ಎಷ್ಟು ಎಕರೆ ಐತ್ರಿ ಇದು?
ಈ ಕಡೆ ಬರ್ರಿ.
ಎರಡು ಎಕರೆ ಐತಿ.
ಎರಡು ಎಕರೆ, ಸುಮಾರು ಎರಡು ಎಕರೆ ಹೊಲದಲ್ಲಿ ಈ ಥರ ರಾತ್ರಿ ಈ ಒಂದು ಹೊಲ ಮತ್ತು ಆ ಒಂದು ಹೊಲ ಎರಡರಲ್ಲಿ ಈ ಥರ ದುಷ್ಕೃತ್ಯ ಮಾಡಿದ್ದಾರೆ.
ಹ್ಞೂ, ಅದು ಏಳು ಎಕರೆ ಅದ್ರಾಗ ಅದ್ರಾಗ ಐತಿ, ಇದು ಎರಡು ಎಕರೆ ಇದು ಐತಿ.
ಹಾಂ.
ಎಲ್ಲ ಬಡವ್ರು ರೈತರ,
ಇವ ಭಾಳ ಬಡವ್ರು, ಕಡು ಬಡವ್ರು ಇವ.
ಪಾಪ ಭಾಳ ದುಡ್ಕೊಂಡ್ ತಿಂತಾನ್ರಿ,
ಕಡು ಬಡವ್ರು.
ಗಂಟಿ ಬಾರಿ ಜೀವನ ಮಾಡವ.
ದುಡ್ಕೊಂಡ್ ತಿನ್ನೋ
ಈ ಥರ ಮಾಡಿದ್ರೆ ಹೆಂಗ ರೈತರು?
ಪಾಪ ಗಂಗಾ ಕಲ್ಯಾಣದ ಬೋರ್ ಹಾಕ್ಸಿ ಐತಿ, ಸರ್ಕಾರದ ಏನು ಅನುಕೂಲ ಐತಿ ಅಂದ್ರೆ ಪಾಪ ಮಾಡ್ಕೆ ತಿನ್ನಕ್ಕೆ ಹಿಂಗೆ ಮಾಡ್ತಾರೆ ನೋಡಿ.
ಹ್ಞೂ
ಏನು ಮಾಡ್ತಾರೆ ಯಾರ್ಯಾರು ದ ಇನ್ನೊಬ್ರ ಮನೆಗೆ ಹೋಗಲ್ರಿ ಇವ.
ಹಿಂಗೆ. ಹಾಂ
ಹೋಗಲ್ ಬಿಡ್ರಿ ಯಾರು.
ತಾನೇನ ತನ್ನ ದನ ಕಾಯ್ತ ದನ ಕಾಯ್ ಅವ್ನ ಡ್ಯೂಟಿ ಅಷ್ಟ ಅವನು.
ಹೌದು, ಯಾರು ಮನೆ ತಿನ್ನಕ್ಕೆ
ಹಾಂ ಅಲ್ರಿ, ಈ ಥರ ಮಾಡಿದ್ರೆ ಎದಕ್ಕೆ ಬರ್ತೈತ್ರಿ?
ಮುಂದೆ ಅಮ್ಮಂಗೆ ಗಂಟೆ ಬರ್ತಾನೆ. ಅದು ಗಂಟೆ ಆರು ಸುಖಂ ಬರ್ತದೆ ಪಾಳೆ, ಅವ್ರಿಗೆ ಗಂಟೆ ಬರ್ತದೆ.
ಹಾಂ
ಅಲ್ಲಿ ಮಟ್ಟ ದುಡ್ಕೊಂತ ಇರ್ತಾರೆ ಪಾಪ.
ಆರು ಮಂದಿ ಅವ್ರು ಅವರು ಅಲ್ಲಿ ಮಟ್ಟ ಇದು ಮಾಡ್ಕೊಂಡು ಉಣ್ತಾನೆ.
ಹಾಂ ಪಾಪ ಬಡವ್ರು ಹಿಂಗೆ ಮಾ ಬಡವ್ರ ಹೊಲ್ದಾಗ ಹಿಂಗೆ ಕ ಉಣ್ಣ ಅನ್ನಕ್ಕೆ ಕಲ್ಲು ಹಾಕಿದ್ರೆ ಅಲ್ರಿ, ತಾವು ರೈತರ ಮಕ್ಕಳ, ಹಾಂ, ಇವರು ರೈತರ.
ಕಲ್ಲು ಹಾಕ್ದಂಗೆ ಬಿಡ್ರಿ, ತಮ್ಗಾಯ್ತಲ್ಲ ಅವ್ರಿಗೆ ಆಯ್ತಲ್ಲ.
ಆದ್ರೆ ಇದು ಬೆಳೆದ್ರಲ್ಲ ಹೊಟ್ಟಿಗೆ ಅನ್ನ, ಅದನ್ನ ಹಂಗೆ ಮಾಡಿದ್ರೆ ಭೂಮಿ ತಾಯಿಗೆ ಏನಿದು ಹಿಂಗೆ?
ಇನ್ನೇನು
ಈ ಏನಾರ ಇದ್ರೆ ಕೇಳ್ಬೋದಲ್ರಿ, ಇದ್ರ ಬದ್ರ ನಿಂತು ಕೇಳ್ಬೋದು ರೈತರನ್ನ.
ಭಾಳ ಕೈ ಪಾಪ ದೊಡ್ಡನೇ ರೀ, ದೊಡ್ಡನೇ ಪಾಪ.
ಹಾಂ
ಜೀವನ ಮಾಡೋದ ಇವ ಜೀವನ ಮಾಡೋದು ಕಷ್ಟ.
ಹಾಂ, ಕಷ್ಟ.
ಹಾಂ
ಅವ ಬ ಹೆಂಗ ದೇವ್ರ ಅನುಕೂಲ ಮಾಡಿ ಬದುಕ್ತಾನ್ರಿ ಆ
ಹಾಂ, ಬದುಕ್ತಾರೆ.
ಹ್ಞೂ
ರೈತ.
ಈಗ ಬದುಕೋದು.
ಈ ರೈತ ಜೀವನ ಮಾಡೋದಕ್ಕೆ ಭಾಳ ಕಷ್ಟ. ಇದ್ರ ಮ್ಯಾಗ ಜೀವನ ಒಂದು.
ಪಾಪ ಬಡವರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೈತನ ಜೀವನ ಎಂದರೆ ಅಗ್ನಿ ಪರೀಕ್ಷೆಯಾಗಿದೆ. ಸದಾ ಹೋರಾಟ ಕಾಟಗಳಿಂದಲೇ ದೇಶಕ್ಕೆ ಅನ್ನ ನೀಡಬೇಕು. ಒಂದು ಕಡೆ ಸರ್ಕಾರದಿಂದ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ಪ್ರಕೃತಿಯ ಸ್ಪಂದಿಸ್ತಾ ಇಲ್ಲ. ಇದೆಲ್ಲವನ್ನು ಮೀರಿ ಇಂತಹ ಕಿಡಿಗೇಡಿಗಳು ಸಹ ರೈತರಿಗೆ ತೊಂದರೆ ನೀಡ್ತಾ ಇದ್ದು, ಈ ಎರಡು ಬಡ ರೈತರ ಹೊಲ ನೋಡಿದ್ರೆ ಕಣ್ಣಲ್ಲಿ ರಕ್ತ ಬರುತ್ತೆ. ಹೀಗಾಗಿ ಅಧಿಕಾರಿಗಳು ಈ ಘಟನೆ ಕುರಿತು ಸರ್ಕಾರಕ್ಕೆ ತಿಳಿಸಿ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು. ನಮ್ಮ ಹಸಿರು ಸೇನೆಯಿಂದ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋದು ಖಂಡಿತ ಎಂದರು.
ಗ್ರಾಮ ದೇವತೆ ಪೂಜಾರಿ
ಏನ್ ಮಾಡ್ಬೇಕು ಹೇಳ್ರಿ? ಹಿಂಗ್ ಮಾಡಿದ್ರೆ ಏನ್ ಮಾಡ್ಬೇಕು ರೈತ್ರು?
ಭರಮಪ್ಪ ದೊಡ್ಡ ಕಾಟಪ್ಪ ಪೂಜಾರ ತಂದು.
ಏನ್ ಮಾಡ್ಬೇಕು? ಅಲ್ಲ, ರೈತ್ರು ಏನ್ ಮಾಡ್ಬೇಕು?
ಎಷ್ಟು ಬರುತ್ತವ ಅಲ್ಲ, ಯಾರ ಇರ್ಲಿ ಇರ್ಲಿ, ರೈತ ರೈತನ.
ಅಲ್ಲ, ಇದು ಯಾರ್ದಾರ ಆಗ್ಲಿ, ಇವತ್ತು ಶ್ರೀಮಂತರಲ್ಲಿ ಬಡವರಲ್ಲಿ ರೈತರ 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 ರೈತ ಹೌದಾ?
ಹ್ಞೂ,
ರೈತ ಒಂದು ತುತ್ತು ಅನ್ನ ಹಾಕ್ತಾನಂದ್ರೆ ಈ ತರ ಮಾಡ್ಬಾರ್ದು. ಆದ್ರೆ ಅವರು ರೈತರು ಹೊಟ್ಟೆಗ ಹುಟ್ಟ್ಯಾರ ಇಲ್ರಿ?
ಮನೆ ಎಷ್ಟು ಮಾಡಿದ್ರಿ ಎಲ್ಲ ನೋಡಿ ತಿಳ್ಕೊಂಡ್ರೆ ಮತ್ತೆ ಅದನ್ನ ಮಾಡ್ತಾನೆ.
ಹಾ ಹಾ
ರೈತಂದು ಭಾಳ ಅನ್ಯಾಯ ಆಗ್ಬಿಟ್ಟದೆ. ರೈತ ಏನು ಜೀವನ ಮಾಡ್ಬೇಕು, ಹೆಂಗೆ ಬದುಕಬೇಕು?
ಏ, ಇಂಥವೆಲ್ಲ ಆಗಿದ್ರು ಬಿಡ ಊರಾಗ.
ಇಂಥವಾಗಿದ್ದಿಲ್ಲ.
ಅಲ್ರಿ, ಇವ್ರ ತೋಟದಾಗ ಕಾಯಿ ಮರ್ತಾರ ಇವ್ರು.
ಅಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ, ಅಲ್ಲೇ ಹೊಲ್ದಾಗ ಇರ್ತಾರೆ.
ಒಬ್ರು ಒಬ್ರು ಇರ್ತಾರ ಅದು ಹೆಂಗ್?
ಆದ್ರೆ ಈ ತರ ಮಾಡೋದ್
ಅಲ್ಲೇ
ರಾತ್ರಿ ಯಾಕೆ
ತಪ್ಪಲ್ರಿ ರಾಯರ.
ಮಗ್ಳ ಹೊಲ ಮನೆಗೆ ಆ ಮ್ಯಾಲ ಮ್ಯಾಲ ಇದ್ರಿಂದ ಮನೆ ಹೊಲ ಕಾಣ ಪೂರ.
ರಾತ್ರಿ ಸದ್ದಿಗೆ ಇರ್ತಾರ ಅವ್ರು.
ಹಾ.